ಪಕ್ಕ ಗೋಲ್ಡ್ ತರ ಕಾಣಿಸುತ್ತೆ ಈ ಬ್ಯಾಂಗಲ್ಸ್ ಅಂತೂ, ಅಷ್ಟು ಚೆನ್ನಾಗಿದೆ. ಲಕ್ಷ್ಮಿ ಬ್ಯಾಂಗಲ್ ತುಂಬಾ ಕ್ಯೂಟ್ ಆಗಿದೆ. ಹತ್ತತ್ರ ನಿಮ್ಗೆ 400 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ ಈ ಒಂದು ಸೆಟ್ಗೆ. ಮುಂಚೆ ಪ್ರೈಸ್ಗೂ ಈ ಪ್ರೈಸ್ಗೂ ಚೆಕ್ ಮಾಡ್ಬೋದು. ತುಂಬಾ ಜನಕ್ಕೆ long haram ನಾನ್ ಐಡಲ್ ಬೇಕು ಅಂತ ಕೇಳ್ತಿರ್ತೀರಲ್ವಾ, ಅವ್ರಿಗೆ ಇದು ಪರ್ಫೆಕ್ಟ್. ಶೈನಿಂಗ್ ಬೀಡ್ಸ್ ಅಲ್ಲಿ ಪಿಂಕ್ ಕಲರ್ ಬೇಕು ಅಂತ ನೀವು ಈ ಒಂದು ಟೆಂಪಲ್ ಡಿಸೈನ್ ಹಾರಮ್ನ ನೋಡ್ಬೋದು. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಸುಮಾರು ದಿವಸ ವಿಡಿಯೋಸ್ ಅಪ್ಡೇಟ್ ಮಾಡಕ್ ಆಗೇ ಇಲ್ಲ, because voice ಸರಿ ಇರಲಿಲ್ಲ ಹಾಗಾಗಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಗ್ರೀನ್ ಬೀಡ್ಸ್ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ನಾನು ತುಂಬಾ ರೀಸ್ಟಾಕ್ ಆಗಿರುವಂಥದ್ದು ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಸೊ ಇನ್ನೇನು ಆಲ್ರೆಡಿ ವರಮಹಾಲಕ್ಷ್ಮಿ ಸೇಲ್ ಸ್ಟಾರ್ಟ್ ಆಗಿದೆ. ಸೊ ಲಕ್ಷ್ಮಿ ಕಾಕಾಕಿರ್ಬೋದು ಅಥವಾ ನಿಮಗೆ ಹಾಕೊಳಕ್ಕಿರ್ಬೋದು, ಎಲ್ಲಾ ತರ ಕಲೆಕ್ಷನ್ಸ್ ಆಲ್ರೆಡಿ ಬಂದಿದೆ. ಎಸ್, ವಿಡಿಯೋಸ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೈನ್ ರೋಡಲ್ಲಿ. ಸೊ ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತ ನನ್ನ ಬಯೋದಲ್ಲಿ, ಸಾರಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಇದೆ. ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ನನ್ಗೆ ಇಲ್ಲಿ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ನಾನು ನಿಮಗೆ ಲೊಕೇಶನ್ ಕಳಿಸ್ಕೊಡ್ತೀನಿ. ಪಿಂಕ್ ಬೀಡ್ಸ್ ಅಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಶುಗರ್ ಬೀಡ್ಸ್ ಅಲ್ಲಿ ಬರುವಂತ ಹಾರ ತುಂಬಾ ಚೆನ್ನಾಗಿದೆ ಗೈಸ್. ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೋತೀರಾ, ಮ್ಯಾಮ್ 1200 ರುಪೀಸ್ ಇತ್ತಲ್ವಾ, ನೀವು 1550 ಹೇಳ್ತೀರಾ, 800 ಹೇಳ್ತೀರಾ ಅಂತ ಅನ್ಕೊಂಡು. ದಯವಿಟ್ಟು ಸೊ ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ, ನೀವು ಯಾವ್ದನ್ನ ಚೂಸ್ ಮಾಡಿದಿರಾ ಮತ್ತೆ ಯಾವ್ದನ್ನ ಕೇಳ್ತಾ ಇದೀರಾ ಅಂತ ಹೇಳ್ಬಿಟ್ಟು. ಸೊ ಇದು ಗೋಲ್ಡ್ ರೆಪ್ಲಿಕಾದಲ್ಲಿ ಶುಗರ್ ಬೀಡ್ಸ್ ಅಲ್ಲಿ ಬರುವಂತದ್ದು ಪ್ರೀಮಿಯಂ ಕ್ವಾಲಿಟಿ ಹಾರ. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಆಗುತ್ತೆ. ಅಂಡ್ ಇದರಲ್ಲಿ ನಿಮ್ಗೆ ಒನ್ ಮೋರ್ ಡಿಸೈನ್ ಬೇಕು ಅಂತ ಅಂದ್ರೆ ಈ ಒಂದು ಪ್ಯಾಟರ್ನ್, ಇದು ಕೂಡ ಅಷ್ಟೇ ನಿಮಗೆ ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ. ಬಟ್ ಇದು ಮಲ್ಟಿ ಕಲರ್ ಬೀಡ್ಸ್ ಜೊತೆಗೆ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಟೆಂಪಲ್ ಡಿಸೈನ್ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಮೇಲ್ಗಡೆ ಲಕ್ಷ್ಮಿ ಹಾಗೆ ಕೆಳಗಡೆ ಶಿವ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಅಂಡ್ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಒಂದು ಟೆಂಪಲ್ ಡಿಸೈನ್ ಸೆಟ್ ಇದಾಗಿರುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೀವೇನ್ ನೋಡ್ತಾ ಇದ್ರೆ ಅದೇ same as it is design ನಿಮ್ಗೆ ರಿಸೀವ್ ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಇದನ್ನ ಏನ್ ಹೇಳ್ತಾರೆ, ಪಾಲಕ್ ಡಿಸೈನ್. ಸೊ ಇದು ನಿಮಗೆ ಪೇಂಟ್ ಮಾಡಿರೋ ತರ ಅಲ್ಲ, ಇದು ಒಂದು ಡಿಸೈನ್ ಮೆಟೀರಿಯಲ್ ಇದು. ಸೊ ಪಾಲಕ ಡಿಸೈನ್ ಅದರಲ್ಲಿ ಮಾಡಿರುವಂತದ್ದು ತುಂಬಾ ಚೆನ್ನಾಗಿದೆ. ಯಾರ್ಯಾರ ನಾನ್ ಐಡಲ್ ಲಾಂಗ್ ಹಾರಗಳು ಬೇಕು ಅಥವಾ ಸ್ವಲ್ಪ ಗ್ರ್ಯಾಂಡ್ ಆಗಿರುವಂತಹ ಲಾಂಗ್ ಹಾರಗಳು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಾ ಅಲ್ವಾ, ಅವ್ರು ಇದನ್ನ ತಗೋಬಹುದು. ತುಂಬಾ ಚೆನ್ನಾಗಿದೆ. ಅಂಡ್ ನೀವು ಒಂದ್ ಲಾಂಗ್ ಹಾರ ಹಾಕೊಂಡ್ಬಿಟ್ರೆ ಸಾಕು, ನಿಮ್ಗೆ ಎಲ್ಲಾ ಕಲರ್ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ಹಾಗೆ ತುಂಬಾನೇ ಒಂದು ರಿಚ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1050, 1050 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಹಾರ. ಸೊ ಇದು I think 8 layers ಏನೋ ಬರುತ್ತೆ. ಜೊತೆಗೆ ಇದು ನಾಗ ಡಿಸೈನ್ ಅಲ್ಲಿ ಬರುತ್ತೆ ಅಥವಾ ನಕ್ಷಿ ಡಿಸೈನ್ ಅಂತ ಹೇಳ್ತಾರೆ, ನಕಾಶಿ ಡಿಸೈನ್, ನಾಗ ಡಿಸೈನ್ ಅಂತ ಏನ್ ಹೇಳ್ತಾರೆ ಅಲ್ವಾ, ಅದರಲ್ಲಿ ಬರುವಂತಹ ಒಂದು ಪ್ಯಾಟರ್ನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇದರಲ್ಲಿ ಸೇಮ್ ಆಸ್ it is ನಿಮ್ಗೆ ಗ್ರೀನ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಬೇಕು ಅಂದ್ರೆ ನಾನು ಫೋಟೋನ ಕಳಿಸ್ಕೊಡ್ತೀನಿ, ಕೆಳಗಡೆ ಬರ್ತೀನಿ ವಾಟ್ಸಪ್, ನೀವು ವಾಟ್ಸಪ್ನ ಮಾಡ್ಬೋದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 999 ರೂಪಾಯಿ, 999 ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಆಲ್ ಓವರ್ ಕರ್ನಾಟಕ ಕೂಡ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಇನ್ನೇ ಯಾಕೆ ವೇಟ್ ಮಾಡ್ತಿರಲ್ಲ? ಸೊ ನೀವು ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಅಲ್ಲಿ ತ್ರೀ ಲೇಯರ್ಸ್ ಅಲ್ಲಿ ಬೇಕು ಅಂದ್ರೆ ತುಂಬಾ ಜನ ಡಿಮ್ಯಾಂಡ್ ಮಾಡಿದ್ರು, "3 layers please ma'am, 3 layers" ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಗೊತ್ತಿಲ್ಲ. ಹಂಗಾಗಿ ನಾನು ಕಸ್ಟಮೈಸೇಷನ್ ಮಾಡಿಸಿರುವಂತದ್ದು. ಇದಕ್ಕಿಂತ ಮುಂಚೆ ಇದೊಂದು 4 ಟು 6 ಲೇಯರ್ಸ್ ತನಕ ಬರ್ತಾ ಇತ್ತು. ಬಟ್ ತುಂಬಾ ಜನ ತ್ರೀ ಲೇಯರ್ಸ್, ತ್ರೀ ಲೇಯರ್ಸ್ ಅಂತ ಕೇಳಿದಕ್ಕೆ ತ್ರೀ ಲೇಯರ್ಸ್ ಅಲ್ಲಿ ಕಸ್ಟಮೈಸೇಷನ್ ಮಾಡಿಸಿದೀನಿ. ಅಂಡ್ ಇದು ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಸೇಲಿಂಗ್ ಸ್ಟಾರ್ಟ್ ಆಗಿದೆ, ಬಟ್ ಯೂಟ್ಯೂಬ್ಗೆ ಲೇಟಾಗಿ ಅಪ್ಡೇಟ್ ಮಾಡ್ತಿದ್ದೀನಿ ಅಷ್ಟೇನೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 1300 ರೂಪಾಯಿ, ₹1300 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಾನು ಎಲ್ಲ ಪ್ರೈಸಸ್ ಕೂಡ ಲಾಸ್ಟಲ್ಲಿ ಹೇಳಿರ್ತೀನಿ. ಸೊ ಪ್ಲೀಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, because ತುಂಬ ಜನ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು ಅಂತ ಕಮೆಂಟ್ ಹಾಕಿರ್ತೀರಾ. ನಾನು ಒಂದೇ ಒಂದನ್ನು ಕೂಡ ಮಿಸ್ ಮಾಡಲ್ಲ. ಲಾಸ್ಟ್ ಎಂಡಿಂಗ್ ಅಷ್ಟೊತ್ತಿಗೆ ಅದ್ರ jewellery ಪ್ರೈಸ್ ಕೂಡ ಹೇಳಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಗೋಲ್ಡ್ ಪಾಲಿಶ್ ಇರುವಂತಹ ಮಲ್ಟಿ ಕಲರ್ ಸ್ಟೋನ್ ಬ್ಯಾಂಗಲ್ಲು ಎಷ್ಟು ಚೆನ್ನಾಗಿದೆ ಅಂದರೆ, ಕ್ವಾಲಿಟಿ ವೈಸು ನಿಜವಾಗೂ ಒಂಥರ ಚಿನ್ನದ ಬಳೆಗಳು, ಚಿನ್ನದ ಕಡಗಳ ತರಾನೇ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಓಪನ್ ಕಡ ಅಲ್ಲ, ಬಳೆಗಳೇನೆ. ಬಟ್ ನೋಡೋದಕ್ಕಂತೂ ಒಳ್ಳೆ ಕಡ ತರ ಕಾಣಿಸುತ್ತೆ. ಹಾಗೆ ಕಾಯಿನ್ ಲಕ್ಷ್ಮಿ ಬ್ಯಾಂಗಲ್ ಏನಿದೆ ಅಲ್ವಾ, ಸಕ್ಕದಾಗಿ ಬಂದಿದೆ. ಅಂಡ್ ಇಷ್ಟೇ ಸೈಜಲ್ಲಿ 2.4 ಮಾತ್ರ ಸೈಜ್ ಇದ್ದಿದ್ದು, ಇವಾಗ 2.8, 2.4 ಹಾಗೆ 2.6 ಮೂರು ಸೈಜಸ್ ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 950 ರೂಪಾಯಿ, ₹950 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಗೋಲ್ಡ್ ಕೂಡ ಮೀರಿಸುತ್ತೆ ಗೈಸ್, ಅಷ್ಟು ಚೆನ್ನಾಗಿದೆ. ಅಂಡ್ ಒಂದು ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಅಂತ ಅಂದ್ರೆ ಈ ಒಂದು ಸೆಟ್ ಅಂತಾನೆ ಹೇಳ್ಬೋದು. ನೀವು ಇದ್ರದ್ದು ಪ್ರೈಸ್ ಆಲ್ರೆಡಿ ನೀವು ನೋಡಿರ್ತೀರಾ, 2200 ರೂಪಾಯಿ. ನಾನು ಇದನ್ನ ನನ್ನ ಪೇಜ್ ಅಲ್ಲಿ ಆಗಿರ್ಬೋದು, ನನ್ನ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ನಾನು ಸೇಲ್ ಮಾಡಿರೋ ಪ್ರೈಸು 2200 ರೂಪಾಯಿಗೆ. ಬಟ್ ಇದು ತುಂಬಾನೇ ಚೆನ್ನಾಗಿ, ತುಂಬಾ ಟ್ರೆಂಡಿಂಗ್ ಆಗಿ ಹೋಗಿದ್ದಕ್ಕೆ ಓಕೆ, ನಾವು ಆಫರ್ ಬಿಡೋಣ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ನಾನು ನೋಡ್ತಾ ಇದ್ದೀನಿ. ಸೊ ನನ್ನ ಕಡೆ ಸೇಲ್ ಆಗಿದಂತಹ ಕಾಂಬೋದಲ್ಲಿ ಇದು ತುಂಬಾ ಜಾಸ್ತಿ ಸೇಲ್ ಆಗಿರೋದು ಗ್ರೀನ್ ಕಾಂಬೋ. ಹಂಗಾಗಿ ಆಫರ್ನ ಬಿಡ್ತಾ ಇದ್ದೀನಿ, ಜಸ್ಟ್ ₹1899. ಸೊ ಇಷ್ಟು ಪ್ರೈಸ್ಗೆ ಆಲ್ಮೋಸ್ಟ್ ಒಂದು 400 ರುಪೀಸ್ ನಿಮಗೆ ಪ್ರೈಸ್ ಕಮ್ಮಿ ಆಗಿದೆ. ಸೊ ಈ ಆಫರ್ನ ಮಿಸ್ ಮಾಡ್ಕೊಬೇಡಿ. ಜಸ್ಟ್ 1899 ರೂಪಾಯಿಗೆ ನಿಮಗೆ ಈ ಒಂದು ಫುಲ್ ಸೆಟ್ ಸಿಗ್ತಾ ಇದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಹೋದ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ನಲ್ ಕಲೆಕ್ಷನ್ಸ್. ಬಾಯ್.